ಕರಾವಳಿಯಲ್ಲಿ ಮತ್ತೆ ನೆತ್ತರ ಕೋಡಿ ಹರಿದಿದೆ. ಹಿಂದೂ ಕಾರ್ಯಕರ್ತ suhas shetty ಬರ್ಬರ ಹತ್ಯೆ ನಡೆದಿದೆ. ಹತ್ಯೆ ವೇಳೆ ಆರೋಪಿಗಳು ಬಿಟ್ಟು ಹೋದಂತಹ ಡ್ರ್ಯಾಗರ್ ಪತ್ತೆಯಾಗಿದೆ. ಘಟನಾ ಸ್ಥಳದಲ್ಲೇ ಹತ್ಯೆಗೆ ಬಳಸಿದ್ದ ಡ್ರ್ಯಾಗರ್ ಪತ್ತೆಯಾಗಿದೆ. ಮಂಗಳೂರಿನ ಬಜಪೆಯ ಕಿನ್ನಿ ಪದವು ಬಳಿ ನಡೆದಿರುವಂತಹ ಕೊಲೆ. ಹಾಡಹಗಲೇ ಅಂತೀವಲ್ಲ, ಹಂಗೆ ನಡೆದಿರ್ತಕ್ಕಂತಹ ಒಂದು ಕೃತ್ಯ ಇದು. ರಾತ್ರಿ ನಡೆದಿದ್ದಾದ್ರೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ. ನೂರಾರು ಜನರ ಎದುರಿನಲ್ಲೇ ಅಲ್ಲಿ ಮನುಷ್ಯರು ಓಡಾಡ್ತಾ ಇದ್ರು, ಎಲ್ಲರೂ ಅವ್ರ ಪಾಡಿಗೆ ಅವರು. ಪಬ್ಲಿಕ್ ಅಲ್ಲಿ ನಡೆದಿರುವಂತಹ ಒಂದು ಕೊಲೆ ಇದು.
ಬಜಪೆ ಹೊರವಲಯದ ಕಿನ್ನಿ ಪದವು ಅನ್ನುವಂತ ಜಂಕ್ಷನ್ ಇದು. ಜಂಕ್ಷನ್ ಅಲ್ಲಿ ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಈ ಒಂದು ಹತ್ಯೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನು suhas shetty ಮತ್ತು ಆತನ ಒಂದಷ್ಟು ಸ್ನೇಹಿತರು ಈ ಕಡೆ ಅಂದ್ರೆ ಬಜಪೆ ಕಡೆಯಿಂದ ಇನೋವಾ ಕಾರ್ನಲ್ಲಿ ಬರ್ತಾ ಇದ್ರು. ಇನೋವಾ ಕಾರ್ನಲ್ಲಿ ಬರ್ತಾ ಇರ್ಬೇಕಾದಂತೆ ಅವರನ್ನು ಹಿಂದೆಯಿಂದ ಒಂದು ಮೊದಲೇ ಪ್ರೀ ಪ್ಲಾನ್ಡ್ ಆಗಿ ಅವರೊಂದು ಆ ಮೀನಿನ ಟೆಂಪೋವನ್ನು ಆ ಒಂದು ಇನೋವಾ ಕಾರ್ನ ಅಡ್ಡಲಾಗಿ ಇಡ್ತಾರೆ. ಅಂದ್ರೆ ಇದೇ ಪ್ರದೇಶದಲ್ಲಿ ಮೀನಿನ ಟೆಂಪೋವನ್ನು ಅಡ್ಡಲಾಗಿ ಇಡ್ತಾರೆ. ಅಡ್ಡಲಾಗಿ ಇಟ್ಟ ಸಂದರ್ಭದಲ್ಲಿ suhas shetty ಯಾರು ಅನ್ನುವಂಥದ್ದನ್ನು ಹಿಂದಿನ ಕಾರಿನಲ್ಲಿ ಇದ್ದವರು ಕೇಳ್ತಾರೆ. ಕೇಳಿದಂತಹ ಸಂದರ್ಭದಲ್ಲಿ ಅವರ ಜೊತೆ ಇದ್ದಂತ ಇಲ್ಲಿಂದ ಓಡಾಡ್ಕೊಂಡು ಬಂದು ಅಟ್ಟಾಡಿಸಿಕೊಂಡು ಬಂದಿರುವಂತದ್ದು. ಬಂದು ಇಲ್ಲಿ ಅಂದ್ರೆ ನೀವೀಗ ಮಣ್ಣು ಹಾಕಿರುವಂತಹ ಒಂದು ಸ್ಥಳವನ್ನು ನೋಡ್ತೀರಿ. ಇಲ್ಲಿ ಸುಹಾಸ್ ಶೆಟ್ಟಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿರುವಂತದ್ದು. ಆ ಒಂದು ರೀತಿಯಲ್ಲಿ ಇದೊಂದು ಬಹಳಷ್ಟು
ಕರಾವಳಿಯಲ್ಲಿ ಮತ್ತೆ ನೆತ್ತರ ಕೋಡಿ ಹರಿದಿದೆ. ಹಿಂದೂ ಕಾರ್ಯಕರ್ತ suhas shetty ಬರ್ಬರ ಹತ್ಯೆ ನಡೆದಿದೆ. ಹತ್ಯೆ ವೇಳೆ ಆರೋಪಿಗಳು ಬಿಟ್ಟು ಹೋದಂತಹ ಡ್ರ್ಯಾಗರ್ ಪತ್ತೆಯಾಗಿದೆ. ಘಟನಾ ಸ್ಥಳದಲ್ಲೇ ಹತ್ಯೆಗೆ ಬಳಸಿದ್ದ ಡ್ರ್ಯಾಗರ್ ಪತ್ತೆಯಾಗಿದೆ. ಮಂಗಳೂರಿನ ಬಜಪೆಯ ಕಿನ್ನಿ ಪದವು ಬಳಿ ನಡೆದಿರುವಂತಹ ಕೊಲೆ. ಹಾಡಹಗಲೇ ಅಂತೀವಲ್ಲ, ಹಂಗೆ ನಡೆದಿರ್ತಕ್ಕಂತಹ ಒಂದು ಕೃತ್ಯ ಇದು. ರಾತ್ರಿ ನಡೆದಿದ್ದಾದ್ರೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ. ನೂರಾರು ಜನರ ಎದುರಿನಲ್ಲೇ ಅಲ್ಲಿ ಮನುಷ್ಯರು ಓಡಾಡ್ತಾ ಇದ್ರು, ಎಲ್ಲರೂ ಅವ್ರ ಪಾಡಿಗೆ ಅವರು. ಪಬ್ಲಿಕ್ ಅಲ್ಲಿ ನಡೆದಿರುವಂತಹ ಒಂದು ಕೊಲೆ ಇದು.
ಬಜಪೆ ಹೊರವಲಯದ ಕಿನ್ನಿ ಪದವು ಅನ್ನುವಂತ ಜಂಕ್ಷನ್ ಇದು. ಜಂಕ್ಷನ್ ಅಲ್ಲಿ ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಈ ಒಂದು ಹತ್ಯೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನು suhas shetty ಮತ್ತು ಆತನ ಒಂದಷ್ಟು ಸ್ನೇಹಿತರು ಈ ಕಡೆ ಅಂದ್ರೆ ಬಜಪೆ ಕಡೆಯಿಂದ ಇನೋವಾ ಕಾರ್ನಲ್ಲಿ ಬರ್ತಾ ಇದ್ರು. ಇನೋವಾ ಕಾರ್ನಲ್ಲಿ ಬರ್ತಾ ಇರ್ಬೇಕಾದಂತೆ ಅವರನ್ನು ಹಿಂದೆಯಿಂದ ಒಂದು ಮೊದಲೇ ಪ್ರೀ ಪ್ಲಾನ್ಡ್ ಆಗಿ ಅವರೊಂದು ಆ ಮೀನಿನ ಟೆಂಪೋವನ್ನು ಆ ಒಂದು ಇನೋವಾ ಕಾರ್ನ ಅಡ್ಡಲಾಗಿ ಇಡ್ತಾರೆ. ಅಂದ್ರೆ ಇದೇ ಪ್ರದೇಶದಲ್ಲಿ ಮೀನಿನ ಟೆಂಪೋವನ್ನು ಅಡ್ಡಲಾಗಿ ಇಡ್ತಾರೆ. ಅಡ್ಡಲಾಗಿ ಇಟ್ಟ ಸಂದರ್ಭದಲ್ಲಿ suhas shetty ಯಾರು ಅನ್ನುವಂಥದ್ದನ್ನು ಹಿಂದಿನ ಕಾರಿನಲ್ಲಿ ಇದ್ದವರು ಕೇಳ್ತಾರೆ. ಕೇಳಿದಂತಹ ಸಂದರ್ಭದಲ್ಲಿ ಅವರ ಜೊತೆ ಇದ್ದಂತ ಇಲ್ಲಿಂದ ಓಡಾಡ್ಕೊಂಡು ಬಂದು ಅಟ್ಟಾಡಿಸಿಕೊಂಡು ಬಂದಿರುವಂತದ್ದು. ಬಂದು ಇಲ್ಲಿ ಅಂದ್ರೆ ನೀವೀಗ ಮಣ್ಣು ಹಾಕಿರುವಂತಹ ಒಂದು ಸ್ಥಳವನ್ನು ನೋಡ್ತೀರಿ. ಇಲ್ಲಿ ಸುಹಾಸ್ ಶೆಟ್ಟಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿರುವಂತದ್ದು. ಆ ಒಂದು ರೀತಿಯಲ್ಲಿ ಇದೊಂದು ಬಹಳಷ್ಟು
ಕರಾವಳಿಯಲ್ಲಿ ಮತ್ತೆ ನೆತ್ತರ ಕೋಡಿ ಹರಿದಿದೆ. ಹಿಂದೂ ಕಾರ್ಯಕರ್ತ suhas shetty ಬರ್ಬರ ಹತ್ಯೆ ನಡೆದಿದೆ. ಹತ್ಯೆ ವೇಳೆ ಆರೋಪಿಗಳು ಬಿಟ್ಟು ಹೋದಂತಹ ಡ್ರ್ಯಾಗರ್ ಪತ್ತೆಯಾಗಿದೆ.
ಘಟನಾ ಸ್ಥಳದಲ್ಲೇ ಹತ್ಯೆಗೆ ಬಳಸಿದ್ದ ಡ್ಯಾಗರ್ ಪತ್ತೆಯಾಗಿದೆ. ಮಂಗಳೂರಿನ ಬಜಪೆಯ ಕಿನ್ನಿ ಪದವು ಬಳಿ ನಡೆದಿರುವಂತಹ ಕೊಲೆ. ಹಾಡಾಗ್ಲೇ ಅಂತೀವಲ್ಲ, ಹಂಗೆ ನಡೆದಿರ್ತಕ್ಕಂತಹ ಒಂದು ಕೃತ್ಯ ಇದು. ರಾತ್ರಿ ನಡೆದಿದ್ದಾದ್ರೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ. ನೂರಾರು ಜನರ ಎದುರಿನಲ್ಲೇ ಅಲ್ಲಿ ಮನುಷ್ಯರು ಓಡಾಡ್ತಾ ಇದ್ರು, ಎಲ್ಲರೂ ಅವ್ರ ಪಾಡಿಗೆ ಅವರು. ಪಬ್ಲಿಕ್ ಅಲ್ಲಿ ನಡೆದಿರುವಂತಹ ಒಂದು ಕೊಲೆ ಇದು.
ಬಜಪೆ ಹೊರವಲಯದ ಕಿನ್ನಿ ಪದವು ಅನ್ನುವಂತ ಜಂಕ್ಷನ್ ಇದು. ಜಂಕ್ಷನ್ ಅಲ್ಲಿ ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಈ ಒಂದು ಹತ್ಯೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನು suhas shetty ಮತ್ತು ಆತನ ಒಂದಷ್ಟು ಸ್ನೇಹಿತರು ಈ ಕಡೆ ಅಂದ್ರೆ ಬಜಪೆ ಕಡೆಯಿಂದ ಆ ಇನೋವಾ ಕಾರ್ನಲ್ಲಿ ಬರ್ತಾ ಇದ್ರು. ಇನೋವಾ ಕಾರ್ನಲ್ಲಿ ಬರ್ತಾ ಇರ್ಬೇಕಾದಂತೆ ಅವರನ್ನು ಹಿಂದೆಯಿಂದ ಒಂದು ಮೊದಲೇ ಪ್ರೀ ಪ್ಲಾನ್ಡ್ ಆಗಿ ಅವರೊಂದು ಆ ಮೀನಿನ ಟೆಂಪೋವನ್ನು ಆ ಒಂದು ಇನೋವಾ ಕಾರ್ನ ಅಡ್ಡಲಾಗಿ ಇಡ್ತಾರೆ. ಅಂದ್ರೆ ಇದೇ ಪ್ರದೇಶದಲ್ಲಿ ಮೀನಿನ ಟೆಂಪೋವನ್ನು ಅಡ್ಡಲಾಗಿ ಇಡ್ತಾರೆ. ಅಡ್ಡಲಾಗಿ ಇಟ್ಟ ಸಂದರ್ಭದಲ್ಲಿ suhas shetty ಯಾರು ಅನ್ನುವಂಥದ್ದನ್ನು ಹಿಂದಿನ ಕಾರಿನಲ್ಲಿ ಇದ್ದವರು ಕೇಳ್ತಾರೆ. ಕೇಳಿದಂತಹ ಸಂದರ್ಭದಲ್ಲಿ ಅವರ ಜೊತೆ ಇದ್ದಂತ ಇಲ್ಲಿಂದ ಓಡಾಡ್ಕೊಂಡು ಬಂದು ಅಟ್ಟಾಡಿಸಿಕೊಂಡು ಬಂದಿರುವಂತದ್ದು. ಬಂದು ಇಲ್ಲಿ ಅಂದ್ರೆ ನೀವೀಗ ಮಣ್ಣು ಹಾಕಿರುವಂತಹ ಒಂದು ಸ್ಥಳವನ್ನು ನೋಡ್ತೀರಿ. ಇಲ್ಲಿ ಸುಹಾಸ್ ಶೆಟ್ಟಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿರುವಂತದ್ದು. ಆ ಒಂದು ರೀತಿಯಲ್ಲಿ ಇದೊಂದು ಬಹಳಷ್ಟು
ಕರಾವಳಿಯಲ್ಲಿ ಮತ್ತೆ ನೆತ್ತರ ಕೋಡಿ ಹರಿದಿದೆ. ಹಿಂದೂ ಕಾರ್ಯಕರ್ತ suhas shetty ಬರ್ಬರ ಹತ್ಯೆ ನಡೆದಿದೆ. ಹತ್ಯೆ ವೇಳೆ ಆರೋಪಿಗಳು ಬಿಟ್ಟು ಹೋದಂತಹ ಡ್ಯಾಗರ್ ಪತ್ತೆಯಾಗಿದೆ. ಘಟನಾ ಸ್ಥಳದಲ್ಲೇ ಹತ್ಯೆಗೆ ಬಳಸಿದ್ದ ಡ್ಯಾಗರ್ ಪತ್ತೆಯಾಗಿದೆ. ಮಂಗಳೂರಿನ ಬಜಪೆಯ ಕಿನ್ನಿ ಪದವು ಬಳಿ ನಡೆದಿರುವಂತಹ ಕೊಲೆ. ಹಾಡಾಗ್ಲೇ ಅಂತೀವಲ್ಲ, ಹಂಗೆ ನಡೆದಿರ್ತಕ್ಕಂತಹ ಒಂದು ಕೃತ್ಯ ಇದು. ರಾತ್ರಿ ನಡೆದಿದ್ದಾದ್ರೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ. ನೂರಾರು ಜನರ ಎದುರಿನಲ್ಲೇ ಅಲ್ಲಿ ಮನುಷ್ಯರು ಓಡಾಡ್ತಾ ಇದ್ರು, ಎಲ್ಲರೂ ಅವ್ರ ಪಾಡಿಗೆ ಅವರು. ಪಬ್ಲಿಕ್ ಅಲ್ಲಿ ನಡೆದಿರುವಂತಹ ಒಂದು ಕೊಲೆ ಇದು.
ಬಜಪೆ ಹೊರವಲಯದ ಕಿನ್ನಿ ಪದವು ಅನ್ನುವಂತ ಜಂಕ್ಷನ್ ಇದು. ಜಂಕ್ಷನ್ ಅಲ್ಲಿ ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಈ ಒಂದು ಹತ್ಯೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನು suhas shetty ಮತ್ತು ಆತನ ಒಂದಷ್ಟು ಸ್ನೇಹಿತರು ಈ ಕಡೆ ಅಂದ್ರೆ ಬಜಪೆ ಕಡೆಯಿಂದ ಆ ಇನೋವಾ ಕಾರ್ನಲ್ಲಿ ಬರ್ತಾ ಇದ್ರು. ಇನೋವಾ ಕಾರ್ನಲ್ಲಿ ಬರ್ತಾ ಇರ್ಬೇಕಾದಂತೆ ಅವರನ್ನು ಹಿಂದೆಯಿಂದ ಒಂದು ಮೊದಲೇ ಪ್ರೀ ಪ್ಲಾನ್ಡ್ ಆಗಿ ಅವರೊಂದು ಆ ಮೀನಿನ ಟೆಂಪೋವನ್ನು ಆ ಒಂದು ಇನೋವಾ ಕಾರ್ನ ಅಡ್ಡಲಾಗಿ ಇಡ್ತಾರೆ. ಅಂದ್ರೆ ಇದೇ ಪ್ರದೇಶದಲ್ಲಿ ಮೀನಿನ ಟೆಂಪೋವನ್ನು ಅಡ್ಡಲಾಗಿ ಇಡ್ತಾರೆ. ಅಡ್ಡಲಾಗಿ ಇಟ್ಟ ಸಂದರ್ಭದಲ್ಲಿ suhas shetty ಯಾರು ಅನ್ನುವಂಥದ್ದನ್ನು ಹಿಂದಿನ ಕಾರಿನಲ್ಲಿ ಇದ್ದವರು ಕೇಳ್ತಾರೆ. ಕೇಳಿದಂತಹ ಸಂದರ್ಭದಲ್ಲಿ ಅವರ ಜೊತೆ ಇದ್ದಂತ ಇಲ್ಲಿಂದ ಓಡಾಡ್ಕೊಂಡು ಬಂದು ಅಟ್ಟಾಡಿಸಿಕೊಂಡು ಬಂದಿರುವಂತದ್ದು. ಬಂದು ಇಲ್ಲಿ ಅಂದ್ರೆ ನೀವೀಗ ಮಣ್ಣು ಹಾಕಿರುವಂತಹ ಒಂದು ಸ್ಥಳವನ್ನು ನೋಡ್ತೀರಿ. ಇಲ್ಲಿ ಸುಹಾಸ್ ಶೆಟ್ಟಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿರುವಂತದ್ದು. ಆ ಒಂದು ರೀತಿಯಲ್ಲಿ ಇದೊಂದು ಬಹಳಷ್ಟು
ಕರಾವಳಿಯಲ್ಲಿ ಮತ್ತೆ ನೆತ್ತರ ಕೋಡಿ ಹರಿದಿದೆ. ಹಿಂದೂ ಕಾರ್ಯಕರ್ತ suhas shetty ಬರ್ಬರ ಹತ್ಯೆ ನಡೆದಿದೆ. ಹತ್ಯೆ ವೇಳೆ ಆರೋಪಿಗಳು ಬಿಟ್ಟು ಹೋದಂತಹ ಡ್ಯಾಗರ್ ಪತ್ತೆಯಾಗಿದೆ.
ಘಟನಾ ಸ್ಥಳದಲ್ಲೇ ಹತ್ಯೆಗೆ ಬಳಸಿದ್ದ ಡ್ಯಾಗರ್ ಪತ್ತೆಯಾಗಿದೆ. ಮಂಗಳೂರಿನ ಬಜಪೆಯ ಕಿನ್ನಿ ಪದವು ಬಳಿ ನಡೆದಿರುವಂತಹ ಕೊಲೆ. ಹಾಡಹಗಲೇ ಅಂತೀವಲ್ಲ, ಹಂಗೆ ನಡೆದಿರ್ತಕ್ಕಂತಹ ಒಂದು ಕೃತ್ಯ ಇದು. ರಾತ್ರಿ ನಡೆದಿದ್ದಾದ್ರೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ. ನೂರಾರು ಜನರ ಎದುರಿನಲ್ಲೇ ಅಲ್ಲಿ ಮನುಷ್ಯರು ಓಡಾಡ್ತಾ ಇದ್ರು, ಎಲ್ಲರೂ ಅವ್ರ ಪಾಡಿಗೆ ಅವರು. ಪಬ್ಲಿಕ್ ಅಲ್ಲಿ ನಡೆದಿರುವಂತಹ ಒಂದು ಕೊಲೆ ಇದು.
ಬಜಪೆ ಹೊರವಲಯದ ಕಿನ್ನಿ ಪದವು ಅನ್ನುವಂತ ಜಂಕ್ಷನ್ ಇದು. ಜಂಕ್ಷನ್ ಅಲ್ಲಿ ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಈ ಒಂದು ಹತ್ಯೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನು suhas shetty ಮತ್ತು ಆತನ ಒಂದಷ್ಟು ಸ್ನೇಹಿತರು ಈ ಕಡೆ ಅಂದ್ರೆ ಬಜಪೆ ಕಡೆಯಿಂದ ಇನೋವಾ ಕಾರ್ನಲ್ಲಿ ಬರ್ತಾ ಇದ್ರು. ಇನೋವಾ ಕಾರ್ನಲ್ಲಿ ಬರ್ತಾ ಇರ್ಬೇಕಾದಂತೆ ಅವರನ್ನು ಹಿಂದೆಯಿಂದ ಒಂದು ಮೊದಲೇ ಪ್ರೀ ಪ್ಲಾನ್ಡ್ ಆಗಿ ಅವರೊಂದು ಆ ಮೀನಿನ ಟೆಂಪೋವನ್ನು ಆ ಒಂದು ಇನೋವಾ ಕಾರ್ನ ಅಡ್ಡಲಾಗಿ ಇಡ್ತಾರೆ. ಅಂದ್ರೆ ಇದೇ ಪ್ರದೇಶದಲ್ಲಿ ಮೀನಿನ ಟೆಂಪೋವನ್ನು ಅಡ್ಡಲಾಗಿ ಇಡ್ತಾರೆ. ಅಡ್ಡಲಾಗಿ ಇಟ್ಟ ಸಂದರ್ಭದಲ್ಲಿ suhas shetty ಯಾರು ಅನ್ನುವಂಥದ್ದನ್ನು ಹಿಂದಿನ ಕಾರಿನಲ್ಲಿ ಇದ್ದವರು ಕೇಳ್ತಾರೆ. ಕೇಳಿದಂತಹ ಸಂದರ್ಭದಲ್ಲಿ ಅವರ ಜೊತೆ ಇದ್ದಂತ ಇಲ್ಲಿಂದ ಓಡಾಡ್ಕೊಂಡು ಬಂದು ಅಟ್ಟಾಡಿಸಿಕೊಂಡು ಬಂದಿರುವಂತದ್ದು. ಬಂದು ಇಲ್ಲಿ ಅಂದ್ರೆ ನೀವೀಗ ಮಣ್ಣು ಹಾಕಿರುವಂತಹ ಒಂದು ಸ್ಥಳವನ್ನು ನೋಡ್ತೀರಿ. ಇಲ್ಲಿ ಸುಹಾಸ್ ಶೆಟ್ಟಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿರುವಂತದ್ದು. ಆ ಒಂದು ರೀತಿಯಲ್ಲಿ ಇದೊಂದು ಬಹಳಷ್ಟು
ಕರಾವಳಿಯಲ್ಲಿ ಮತ್ತೆ ನೆತ್ತರ ಕೋಡಿ ಹರಿದಿದೆ. ಹಿಂದೂ ಕಾರ್ಯಕರ್ತ suhas shetty ಬರ್ಬರ ಹತ್ಯೆ ನಡೆದಿದೆ. ಹತ್ಯೆ ವೇಳೆ ಆರೋಪಿಗಳು ಬಿಟ್ಟು ಹೋದಂತಹ ಡ್ಯಾಗರ್ ಪತ್ತೆಯಾಗಿದೆ. ಘಟನಾ ಸ್ಥಳದಲ್ಲೇ ಹತ್ಯೆಗೆ ಬಳಸಿದ್ದ ಡ್ಯಾಗರ್ ಪತ್ತೆಯಾಗಿದೆ. ಮಂಗಳೂರಿನ ಬಜಪೆಯ ಕಿನ್ನಿ ಪದವು ಬಳಿ ನಡೆದಿರುವಂತಹ ಕೊಲೆ. ಹಾಡಹಗಲೇ ಅಂತೀವಲ್ಲ, ಹಂಗೆ ನಡೆದಿರ್ತಕ್ಕಂತಹ ಒಂದು ಕೃತ್ಯ ಇದು. ರಾತ್ರಿ ನಡೆದಿದ್ದಾದ್ರೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ. ನೂರಾರು ಜನರ ಎದುರಿನಲ್ಲೇ ಅಲ್ಲಿ ಮನುಷ್ಯರು ಓಡಾಡ್ತಾ ಇದ್ರು, ಎಲ್ಲರೂ ಅವ್ರ ಪಾಡಿಗೆ ಅವರು. ಪಬ್ಲಿಕ್ ಅಲ್ಲಿ ನಡೆದಿರುವಂತಹ ಒಂದು ಕೊಲೆ ಇದು.
ಬಜಪೆ ಹೊರವಲಯದ ಕಿನ್ನಿ ಪದವು ಅನ್ನುವಂತ ಜಂಕ್ಷನ್ ಇದು. ಜಂಕ್ಷನ್ ಅಲ್ಲಿ ನಿನ್ನೆ ರಾತ್ರಿ 8 ಗಂಟೆ ಸುಮಾರಿಗೆ ಈ ಒಂದು ಹತ್ಯೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನು suhas shetty ಮತ್ತು ಆತನ ಒಂದಷ್ಟು ಸ್ನೇಹಿತರು ಈ ಕಡೆ ಅಂದ್ರೆ ಬಜಪೆ ಕಡೆಯಿಂದ ಇನೋವಾ ಕಾರ್ನಲ್ಲಿ ಬರ್ತಾ ಇದ್ರು. ಇನೋವಾ ಕಾರ್ನಲ್ಲಿ ಬರ್ತಾ ಇರ್ಬೇಕಾದಂತೆ ಅವರನ್ನು ಹಿಂದೆಯಿಂದ ಒಂದು ಮೊದಲೇ ಪ್ರೀ ಪ್ಲಾನ್ಡ್ ಆಗಿ ಅವರೊಂದು ಆ ಮೀನಿನ ಟೆಂಪೋವನ್ನು ಆ ಒಂದು ಇನೋವಾ ಕಾರ್ನ ಅಡ್ಡಲಾಗಿ ಇಡ್ತಾರೆ. ಅಂದ್ರೆ ಇದೇ ಪ್ರದೇಶದಲ್ಲಿ ಮೀನಿನ ಟೆಂಪೋವನ್ನು ಅಡ್ಡಲಾಗಿ ಇಡ್ತಾರೆ. ಅಡ್ಡಲಾಗಿ ಇಟ್ಟ ಸಂದರ್ಭದಲ್ಲಿ suhas shetty ಯಾರು ಅನ್ನುವಂಥದ್ದನ್ನು ಹಿಂದಿನ ಕಾರಿನಲ್ಲಿ ಇದ್ದವರು ಕೇಳ್ತಾರೆ. ಕೇಳಿದಂತಹ ಸಂದರ್ಭದಲ್ಲಿ ಅವರ ಜೊತೆ ಇದ್ದಂತ ಇಲ್ಲಿಂದ ಓಡಾಡ್ಕೊಂಡು ಬಂದು ಅಟ್ಟಾಡಿಸಿಕೊಂಡು ಬಂದಿರುವಂತದ್ದು. ಬಂದು ಇಲ್ಲಿ ಅಂದ್ರೆ ನೀವೀಗ ಮಣ್ಣು ಹಾಕಿರುವಂತಹ ಒಂದು ಸ್ಥಳವನ್ನು ನೋಡ್ತೀರಿ. ಇಲ್ಲಿ ಸುಹಾಸ್ ಶೆಟ್ಟಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿರುವಂತದ್ದು. ಆ ಒಂದು ರೀತಿಯಲ್ಲಿ ಇದೊಂದು ಬಹಳಷ್ಟು.